ಇಲ್ಲ, thank you. ತೋರ್ಸು ತೋರ್ಸು. ಇಲ್ಲಿ ನೋಡಿ ಗೈಸ್, ಆಲ್ಮೋಸ್ಟ್ ಇರಿ ಇರಿ, ಇಲ್ಲಿ ನೋಡಿ.
ಅಲ್ಲಿ ನೋಡಿ ಗೈಸ್.
ಇದೆ ಫಸ್ಟಿಗೆ ಸ್ಟಾಪ್ ಮಾಡ್ಬಿಟ್ರೆ ಅಂತ ನಂಗೆ ಭಯ ಇವಾಗ. ಅವಳು ನಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ಬರ್ತೀನಿ.
ಎಲ್ರಿಗೂ ನಮಸ್ಕಾರ, welcome back to my YouTube channel Ganavi vlog. So finally ತುಂಬ ದಿನ ಆದಮೇಲೆ ಒಂದು ರ್ಯಾಂಡಮ್ ವ್ಲಾಗ್ ಅಥವಾ ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಅದು ಇವತ್ತು we are a gang of three. ನಾವು ಪಿ ಯು ಇಂದ gang of three members friends ನಾವು. ನೀವು ಅವಳನ್ನ ಪ್ರೀವಿಯಸ್ ವೀಡಿಯೋಸಲ್ಲೂ ನೋಡಿರ್ತೀರ, ಅವಳ ಲಾಸ್ಟ್ ಇಯರ್ ಬರ್ಡೇ ವ್ಲಾಗ್ ಕೂಡ ನೀವೆಲ್ಲರೂ ನೋಡಿರ್ತೀರ. ಈ ವರ್ಷ ಒಂದು ಸ್ಮಾಲ್ ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ವರ್ಷ ಹೇಗೆ ಸರ್ಪ್ರೈಸ್ ವರ್ಕೌಟ್ ಆಗುತ್ತೆ ಅಂತ ನೋಡೋ ಕ್ಯೂರಿಯಾಸಿಟಿ ನಿಮಗೂ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅವಳಿಗೆ ಹೇಗೆ ಸರ್ಪ್ರೈಸು, ನಿಮಗೂ ಹಾಗೆ ಸರ್ಪ್ರೈಸ್ ಇರಲಿ. ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತೀನಿ ಹೇಗೆ ವ್ಲಾಗ್ ಹೋಗುತ್ತೆ, ಏನೇನು ಮಾಡ್ಬೋದು ನಾವು ಅಂತ. ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಇವತ್ತು ನಾನು ಫುಲ್ ಫ್ರೀ ಇದ್ದೆ. ಇಷ್ಟು ದಿನ ಸರ್ವೆ ಅದು ಇದು ಅಂತ ಇತ್ತು. ಇವತ್ತು ಬ್ರೇಕ್ ಅಂದರೆ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಇವತ್ತು ಮನೆಯಲ್ಲೇ ಇದ್ದೆ. ಎದ್ದಿದ್ದು ಆ್ಯಸ್ ಯೂಶುವಲ್ ಸೆವೆನ್ ತರ್ಟಿ ಹಂಗೇನೋ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಸ್ವಲ್ಪ ಬರೆಯೋದಿತ್ತು, ಅದೆಲ್ಲ ಮುಗಿಸಿ ಟಿಫನ್ ಮಾಡಿ ಸ್ನಾನ ಮಾಡಿ ಇವಾಗ ನಾನು ಅಮ್ಮನ ಸ್ವಲ್ಪ ಆಚೆ ಕರ್ಕೊಂಡು ಹೋಗೋದಿದೆ, ಅವ್ರ ಕೆಲಸ ಏನೋ ಮುಗಿಸ್ಕೋಬೇಕು ಅಂತ. ಅದೆಲ್ಲ ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ನಾವು ನನ್ನ ಫ್ರೆಂಡನ್ನ ಮೀಟ್ ಮಾಡೋಕೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಅವಳಿಗೆ ನಾವು ಮೀಟ್ ಮಾಡ್ತಿರೋದು ಗೊತ್ತಿಲ್ಲ. ಸೊ ನೋಡೋಣ ಅವಳ ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ, ಸರ್ಪ್ರೈಸ್ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ. ಸೊ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ನನಗೂ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಬನ್ನಿ ನೆಕ್ಸ್ಟ್ ವೀಡಿಯೋ ಏನು ಬರುತ್ತೆ ಅಂತ ಕಂಟಿನ್ಯೂ ಮಾಡೋಣ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ.
ಸೊ ನಾನು ಆಗಲೇ ಹೇಳ್ದಾಗೆ ನಮ್ಮಮ್ಮನ ಪಾರ್ಲರ್ ಕರ್ಕೊಂಡು ಹೋಗ್ಬೇಕಿತ್ತು ಆ್ಯಂಡ್ ಅವರು ಸ್ವಲ್ಪ ಐಟಮ್ಸ್ ಬೇರೆ ಕಡೆ ಶಾಪ್ ಮಾಡೋದಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ತ್ರೀ ತ್ರೀ ತರ್ಟಿ ಏನೋ ಆಗೋಗಿತ್ತು. ಅದಾಗಿದ ತಕ್ಷಣ ಮತ್ತೆ ನಾನು ರೆಡಿಯಾಗಿ ನನ್ನ ಫ್ರೆಂಡ್ ಬರ್ಡೇ ಸೆಲೆಬ್ರೇಷನ್ಗೆ ಹೊರಡಬೇಕಿತ್ತು. ಬಟ್ ಫೋರ್ ಓ ಕ್ಲಾಕ್ಗೆಲ್ಲ ಅಲ್ಲಿರಬೇಕಿತ್ತು. ನಂದು ಶೆಡ್ಯೂಲ್ ಸ್ವಲ್ಪ ಲೇಟ್ ಆಗಿದ್ದರಿಂದ ಪಟ್ಟಂತ ಮನೆಗೆ ಹೋಗಿ ಮತ್ತೆ ರೆಡಿ ಆಗೋಷ್ಟರಲ್ಲಿ ನನ್ನ ಇನ್ನೊಬ್ಬ ಫ್ರೆಂಡ್ ಕೂಡ ಜಾಯ್ನ್ ಆದಳು. ಅವಳು ಬಂದಿದ್ದು ನನಗೆ ವೀಡಿಯೋ ಮಾಡೋಕ್ಕೆ ಕೂಡ ಆಗಲಿಲ್ಲ, because ನಾವು ಅವಳು ಬಂದಮೇಲೆ ಸ್ವಲ್ಪ ಫೋಟೋ ತೊಗೊಂಡ್ವಿ. ಅದಾದಮೇಲೆ ಮತ್ತೆ ಅವಳು ಇನ್ನೊಬ್ಬ ಫ್ರೆಂಡನ್ನ ಕರ್ಕೊಂಬರಕ್ಕೆ ಹೊರಟ್ಲು. ಸೊ ಅವ್ರು ಬರೋಷ್ಟರಲ್ಲಿ ನಾನು ಲೊಕೇಶನಿಗೆ ಬಂದು ಅಲ್ಲಿ ಸರ್ಪ್ರೈಸ್ ರೆಡಿ ಮಾಡ್ತಿದ್ದೆ. ಬಲೂನ್ಸ್ ಎಲ್ಲ ಊದಿ ಟೇಬಲೆಲ್ಲ ಡೆಕೋರೇಟ್ ಮಾಡಿ ಸರ್ಪ್ರೈಸ್ ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ಫೋರ್ ತರ್ಟಿ ಏನೋ ಆಗೇ ಬಿಡ್ತು. ಅವರೆಲ್ಲ ಬರೋಷ್ಟರಲ್ಲಿ ಫೋರ್ ತರ್ಟಿ ಆಯಿತು ಟೈಮಿಂಗ್ಸ್. ಸೊ ನಾನು ರೆಡಿ ಮಾಡೋಷ್ಟರಲ್ಲಿ ಅವ್ರು ಬರೋದಕ್ಕೆ ಟೈಮಿಂಗ್ಸ್ ಸರೋಯ್ತು. ಸೊ ಅದ್ರದ್ದು ವ್ಲಾ ವೀಡಿಯೋ ಸ್ವಲ್ಪ ಮಿಸ್ ಆಗಿದೆ. ಬಟ್ ಎನಿವೇ ಅವಳು ಬಂದಮೇಲೆ ಅವಳಿಗೆ ಸರ್ಪ್ರೈಸ್ ಹೇಗಿರುತ್ತೆ ಅಂತ ನೀವು ಈ ವಿಡಿಯೋಲಿ ನೋಡ್ಬೋದು. ಸೊ ಫೈನಲಿ ಇಬ್ಬರು ಫೋರ್ ತರ್ಟಿ ಹಂಗೇನೋ ಬಂದರು. ಬಂದಿದ ತಕ್ಷಣ ನೋಡಿ ಅವಳಿಗೆ ಹಾ ಅಂದರೆ ಕರ್ಕೊಂಡು ಬರ್ತಾನೆ ಅವಳಿಗೆ ಬ್ಲೈಂಡ್ ಫೋಲ್ಡ್ ಮಾಡಿ ಕರ್ಕೊಬಂದಿದ್ಲು, because location ಗೊತ್ತಾಗಬಾರ್ದು, ಎಲ್ಲಿ ಏನು ಮಾಡ್ತಿದ್ದೀವಿ ಅಂತ ಗೊತ್ತಾಗಬಾರ್ದು ಅಂತ. ಸೊ ಇದು ಒಂದು ಪುಟ್ಟ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಅವಳಿಗೆ ಇಷ್ಟ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಆ್ಯಂಡ್ ನಿಮಗೂ ಈ ವ್ಲಾಗ್ ನೋಡಿದ್ಮೇಲೆ ಗೊತ್ತಾಗ್ಬೋದು. So finally it's a reveal time.
Happy birthday. ಅವಳಿಗೆ ಎಲ್ಲಿ ಅಂತ ರಿಯಲ್.
ನಿನ್ನ ಬರ್ಡೇಗೆ ಸ್ಪೆಷಲ್ ಗೆಸ್ಟ್ ಕರ್ಸಿದೀವಿ ಇಬ್ಬರನ್ನ, ಅನನ್ಯ ಅಮರ್, ಅಂಕಿತಾ ಅಮರ್ ಇಬ್ರು. ಫೈನಲಿ ಅವಾಗಿಂದ ವೆಯ್ಟ್ ಮಾಡಿದ್ದಕ್ಕೆ ಇವಾಗ ಬಂದಿದ್ದಾರೆ. ಅವಳು ನಿಮ್ಮ ಮನೆಗೆ ಬಂದಾಗ ನಾನು ಹೊರಟ್ಬಿಟ್ಟು ಬಂದಿದ್ದು. ಅವಳು ನಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ಬಂದು. ಅಬ್ಬ, ಇಲ್ಲ, ನಿಮ್ಮಮ್ಮ ನಗ್ದ್ಬಿಟ್ಟಿರೋರು. ನಾನು ಎಲ್ಲೂ ಹೋಗಿಲ್ಲ ಇವತ್ತು, ಮನೆಯಲ್ಲೇ ಇದ್ದೆ. ಆದರೆ ನಾ ಎರಡು ಗಂಟೆಗೆ ಆಚೆ ಹೋಗಿದ್ದು. ಇಷ್ಟ ಆಯ್ತಾ? ಮೇನ್ ನಮ್ಗದು ಅಲ್ಲ, ನಮಗೆ ಒಂದು ಕೊರತೆ ಇತ್ತು, ಸಿಂಪಲ್ ಅಂತ. ಹಾಗೆ ಅದು ಗಿಫ್ಟು. ಫಸ್ಟ್ ನೀನು ಕ್ಯಾಂಡಲ್ ಹಚ್ಚಮ್ಮ. ಆಚೆ ಆಚೆ. Happy birthday to you, happy birthday to you ಅನ್ಸ್ತಾ? ಆಯ್ತು, ಅದನ್ನ ಎತ್ಕೊ ಹೋಗ್ಲಿ ಕೈಗೆ. ಎತ್ಬಿಡು.
ಎತ್ಬಿಡು ಕ್ಯಾಂಡಲ್. ಬಿಸಿ ಇದೆ. ಇಲ್ಲ ಇಲ್ಲ ಇಲ್ಲ, ನಿನ್ನೆ ಆಗಿದೆ ಬಿಡು. ನಮ್ಗೆಲ್ಲ ಹೊಸದಲ್ಲ.
It's done. First ನೀನು ತಿನ್ನು, ನೀನೇ ಕಟ್ ಮಾಡಿ ನೀನೇ ತಿನ್ನು.
ಹಾಕಿಲ್ಲ ಮಚ್ಚ.
ಇವರು ಏಸ್ಥೆಟಿಕ್ ರೋಗದವರು. ಅವಳಿಗೆ ಇಷ್ಟ ಆಗಿದೆಯಂತೆ. ಇಷ್ಟ ಆಯ್ತಾ? ಇಷ್ಟ ಆಯ್ತಾ?
ಸೊ ಅವತ್ತಿನ ದಿನ ನಾವಲ್ಲಿ ಅಂಕಿತಾ ಅಮರ್ ಮತ್ತು ಅನನ್ಯ ಅಮರ್ ಅವ್ರನ್ನ ಇಬ್ಬರನ್ನೂ ಭೇಟಿಯಾದ್ವಿ. They were so good. ಅವ್ರು ನನ್ನ ಫ್ರೆಂಡ್ಗೆ ವಿಶ್ ಮಾಡಿದ್ರು. ಆ್ಯಂಡ್ ಮುಂಚಿನ ದಿನ ಟ್ವೆಂಟಿ ನೈನ್ತ್ ಆಫ್ ಮೇ ಅವ್ರ ಬರ್ಡೇ ಇತ್ತು ಅಂಕಿತಾ ಅಮರ್ ಅವ್ರದ್ದು. ಸೊ ನಾವು ಅವ್ರಿಗೆ ವಿಶ್ ಮಾಡಿದ್ವಿ. They were so polite, ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ನಮ್ಮ ಡ್ರೆಸ್ಸಸ್ ಬಗ್ಗೆ ಕಾಂಪ್ಲಿಮೆಂಟ್ ಮಾಡಿದ್ರು. ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿಲ್ಲ ಅವ್ರು ಅಷ್ಟು ಚೆನ್ನಾಗಿರ್ತಾರೆ ಅಂತ. ಸೊ ತುಂಬ ಚೆನ್ನಾಗಿದ್ದರು. ಸೊ ಹಂಗೆ ಅವ್ರ ಜೊತೆ ಒಂದು ಪಿಕ್ ಕೂಡ ತೊಗೊಂಡ್ವಿ. ಸೊ ಅದನ್ನು ನಾನಿಲ್ಲಿ ಶೇರ್ ಮಾಡಿದ್ದೀನಿ.
ಎಲ್ಲ ಸಿಕ್ತು ಇವಳಿಗೆ. ನಾವು ಹೇಳಿದ್ವಿ ಅವ್ರ ಬರ್ಡೇ ಅಂದರೆ ನೀವು ವಿಡಿಯೋ ನೋಡಿರ್ತೀರಾ, ಹಾಕ್ತೀನಿ. ಸೊ ನಾವೆಲ್ಲರೂ ಒಂದು ಫೋಟೋ ತೊಗೊಂಡ್ವಿ. ಫಸ್ಟ್ ಟೈಮ್ ನಾವು ಮೂರು ಜನ ಒಂದು ಸೆಲೆಬ್ರಿಟಿ ಹತ್ರ ಫೋಟೋ ತೊಗೊಂಡಿತ್ತು ತಗೊಂಡು. It was good. ಪಾಪ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
Feel like we are just celebrities ಅಂತ ಅವ್ರು ಏನು ಫೀಲ್ ಮಾಡೋದು, ನಾರ್ಮಲಾಗಿ ಮಾತಾಡಿದ್ರು.
ಹಾಂ, ತುಂಬ ಚೆನ್ನಾಗಿ
ಇನ್ಫ್ಯಾಕ್ಟ್ ಅವ್ರ ಮೊದಲಿಂದ ಬೇಜಾನ್ ನಾರ್ಮಲ್ ಆಗಿ
ನಾವೇ ಆ್ಯಕ್ಚುಲಿ
ಕಾಂಪ್ಲಿಮೆಂಟ್ ಎಲ್ಲ ಕೊಟ್ರು.
ರೆಡಿ
ಅಲ್ಲ ನಾವೇ ಆ್ಯಕ್ಚುಲಿ ಒಂಚೂರು ಅಯ್ಯೋ ಅವ್ರು ಏನು ಅನ್ಕೊಂತಾರೋ ಏನು ಅನ್ಕೊಂತಾರೋ ಅಂತ.
ಹಾಂ, ಹಂಗೆಲ್ಲ ಅಂದ್ಕೊಂಡಿದ್ವಿ. ಆ್ಯಂಡ್ ನಮ್ಮ ಎಲ್ಲ ಇಂಗ್ಲೀಷ್ ಬಂತದ್ದು ಏನೋ ಗೊತ್ತಾ ಗೊತ್ತಿಲ್ಲ, ಪಾಪ ಅವ್ರು ಕನ್ನಡದಲ್ಲೇ ಮಾತಾಡು.
ನಾವು ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾರೆ ಅನ್ನೋ ಫೀಲಲ್ಲಿ ಇದ್ವಿ, ಅವ್ರು ಮಾತಾಡಿದ್ರು.
ಅದೊಂಥರ ಕಣೆ. See you see just ಅದು when you talk to a new person, ಅದು ನಿಮ್ಗೆ ಪಟ್ಟಂತ ಇಂಗ್ಲೀಷ್ ಬಂದ್ಬಿಡುತ್ತೆ.
ಹಾಂ, ಬಟ್ ಓಕೆ, ಬಟ್ ಕಾಂಪ್ಲಿಮೆಂಟ್ ಎಲ್ಲ ಮಾಡಿದ್ರು ಡ್ರೆಸ್ ಬಗ್ಗೆ.
ಬಟ್ ಅಷ್ಟೆಲ್ಲ ಮಾತಾಡ್ತಾರೆ ಅಂತ ಅನ್ಕೊಂಡಿಲ್ಲ, ಸುಮ್ಮನೆ ಫೋಟೋ ಕೊಟ್ಬಿಟ್ಟು
ಹಾಂ, ಬಟ್ ತುಂಬ ಚೆನ್ನಾಗಿ ಮಾತಾಡಿದ್ರು. Thank you ಅವ್ರಿಗೆ. ಈ ವ್ಲಾಗ್ ನೋಡೋದು ನೋಡೋದೆಲ್ಲ ಸೀನೇ ಇಲ್ಲ, ಯಾಕಂದರೆ ನಾವು ಅವ್ರಿಗೆ ಹೇಳೂ ಇಲ್ಲ ವ್ಲಾಗ್ ಅಂತ.
But thank you.
ಇವಾಗ ಇವಳು ಗಿಫ್ಟ್ ಓಪನ್ ಮಾಡ್ತಾಳೆ. ಗಿಫ್ಟ್ ಓಪನ್ ಮಾಡಿ ಮೇಡಮ್, ಗೆಸ್ ಮಾಡಿ ಮೇಡಮ್.
ಹಾಂ, ಫಸ್ಟ್ ಒಂದು ಗೆಸ್ ಮಾಡು. ಅದಕ್ಕೆ ಹಚ್ಚಿಡು.
ಅಷ್ಟೇ, ಅವೆಲ್ಲ ಮೂಲೆಗೆ ಹೋಗುತ್ತೆ. ಏ ನನ್ನ ತೋರ್ಸೆ ನನ್ನ ಬ್ಲಾಗಲ್ಲಿ.
ಕೊಡುದು.
ನಾನು ಇವಾಗ ಕಾಣ್ತೀನಿ, ಇಷ್ಟೊತ್ತವರೆಗೂ ಇವಳ ಮುಖ ತೋರ್ಸೋದೇ ಆಗೋಗಿತ್ತು. ನನಗೂ ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು. ಯಾಕಂದರೆ ನಮ್ಮನೆ ಯುವರಾಣಿ ಸೀರಿಯಲ್ ನಂಗೆ ಅಂಕಿತಾ ಅಮರ್ ಇಷ್ಟ. ಅನನ್ಯ ಅಮರ್ ಅವರು ವ್ಲಾಗ್ಸಿಂದ ನೋಡ್ತಾ ಇದ್ದೆ, ಬಟ್ ಅಂಕಿತಾ ಅಮರ್ ಅವರು ಸ್ವಲ್ಪ ಜಾಸ್ತಿ ನೋಡ್ತಾರೆ. ಸೊ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು, ಖುಷಿ ಆಯಿತು. ನಾವು ಬಂದಿದ್ದೆ ನಾಲ್ಕೂವರೆ, ಸೊ ನಾನು ನಾಲ್ಕು ಗಂಟೆಗೆ ಇಲ್ಲಿ ಬಂದೆ ಅನ್ಸುತ್ತೆ.
ಈಗ ಹೇಳು.
ಇಲ್ಲಿ ಬರೋಷ್ಟು ನಾಲ್ಕೂವರೆ ಆಯಿತು. ಹಾಫ್ ಅನ್ ಅವರ್ ನಮ್ಮ ಗಿಡ ಗಿಫ್ಟ್ ಓಪನ್ ಮಾಡ್ತಾಳೆ. ಮಾಡಮ್ಮ, ಗೆಸ್ ಮಾಡಮ್ಮ.
ಇದೆ ಫಸ್ಟು
ಹಾಂ, ಮಾಡು. ಫಸ್ಟಿಗೆ ಸ್ಟಾಪ್ ಮಾಡ್ಬಿಟ್ರೆ ಅಂತ ನಂಗೆ ಭಯ ಇವಾಗ.
ಏನೋ ಸಮ್ ಸಾಫ್ಟ್ ಸಾಫ್ಟ್
ಯಾರ್ದಿರ್ಬೋದು?
ಯಾರ್ದದು?
ಕರೆಕ್ಟಾಗಿ ಹೇಳ್ದು.
ಕೊಂಡಿಡ್ದ್ಬಿಟ್ಲು.
ಎಲ್ಲ ಸಾಫ್ಟಾಗಿ ಇರುತ್ತೆ.
ಏನು ಪೌಚಾ ಅಂದ್ರೆ ಏನಾದ್ರು ಸ್ಟೋ ಇಟ್ಕೊಳ್ಳೋದು.
ಸರಿ, ಯಾರ್ದಿರ್ಬೋದು ಅದು? ರಾಂಗ್.
ಇದು ಇದು ನಿಂದಿರ್ಬೋದು, ಅದು ಕರೆಕ್ಟಾ?
ಪೂಚಂತೆ ಮಚ್ಚ.
ಅದನ್ನು ನೋಡಿದ ಫಿಟ್ ಆಗುತ್ತೋ ಇಲ್ವೋ ಅಂತ ಅನಿಸ್ತಾ ಇದೆ.
ಪೌಚ್ ಅಂದ್ರೆ not pouch, ಏನೋ ಇಟ್ಟು ಸ್ಟೋರ್ ಮಾಡೋ ಥರ.
ನನ್ನ ನಂಬಿದ್ಯಾ ನೀನು?
ಸ್ಟೋರ್ ಮಾಡೋ ಥರ ಅಂತೆ.
ಹಾಂ,
ನಾನು ಹೇಳ್ತಿರೋದು ನೀವು ಮಾಡ್ತಿರೋದು.
ಮಾಡ್ತೀಯ ನೋಡು ಸ್ಟೋರ್.
ಸ್ಟೋರ್ ಏನು ಮಾಡ್ತೀಯ ನೋಡು, ತೆಗೆದ್ಬಿಟ್ಟು.
ಆಯ್ತು, ಸಮ್ಮತೆ.
ಇವಳು ಕಿತ್ತಾಕ್ಬಿಡ್ಲಿಲ್ಲ.
ಕಿತ್ತಾಕೆ
ಹಾಂ, ಅದನ್ನ ಚಾಕ್ಲೇಟ್
ಓ ಒಂದೇನಾ?
ಸ್ಟೋರ್ ಮಾಡು.
ಸ್ಟೋರ್ ಮಾಡು. ಏನು ಮಾಡ್ತೀಯ ಮಾಡಿ ಸ್ಟೋರ್ನ.
ಓಕೆ, ನಂಗೆ ಕಲರ್ ಇಷ್ಟ ಆಯ್ತು.
ಇಷ್ಟ ಆಯ್ತಾ ಅದು? ನಾನು ನಾನು ಏನಂದೆ?
ಫ್ರೆಂಡ್, ನಿನ್ ಸೈಜ್ ನೋಡು ಫ್ರೆಂಡ್, ಆಗಿಲ್ಲ ಅಂದ್ರೆ ಚೇಂಜ್ ಮಾಡ್ಬೋದು.
ಆರಾಮಾಗಿ
ಇದಾಗುತ್ತೆ ಶಾರ್ಟ್
ಅದು ಸರಿ, ಶಾರ್ಟ್ಸ್ ನೋಡು, ಅದು ಪ್ಯಾಂಟ್ ಅಲ್ಲ.
ನನ್ನ ಪ್ಯಾಂಟ್ ಅನ್ನೋ ಫೀಲಲ್ಲಿ ಆಗುತ್ತೆ ಅನ್ನೋ ಅನ್ನೋ ಫೀಲಲ್ಲಿ ಹ್ಞೂ ಅನ್ಸುತ್ತೆ.
ಆಗುತ್ತೆ. ನಾನು
ಆಗಿಲ್ಲ ಅನ್ನೋ ಟ್ರೈ ಮಾಡು, ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಓಕೆ, ನೆಕ್ಸ್ಟ್.
ಓಕೆ,
ಇದು ಸೈಕು.
ಹ್ಞೂ, ಇದು ಡಬ್ಬ ನೋಡ್ಬಿಟ್ರೆ ಸೈಕು.
ಇದು ಏನು ಯೂಸ್ ಮಾಡೋ ಸ್ಟೋನ್
ಯಾರು?
ಹಾಂ, ಹೆಂಗಾದ್ರೂ ಯೂಸ್ ಮಾಡ್ಬೋದು ಅದನ್ನ. ಹ್ಞೂ, ಕರೆಕ್ಟು.
ಇದು ಕರೆಕ್ಟಾ?
ಏನು ಇವಳು?
ಅವಳಿಗೆ ಸಿಗೋದೆಲ್ಲ ಒಂದೊಂದು ಅಂಗಡಿಗೆ ಸಿಗ್ತಾ ಇದೆ.
ಹಾಂ,
ಝೂಮ್ ಮಾಡಿ ಬಾಕ್ಸ್ನ.
ಬಾಕ್ಸ್ ನೋಡಿ ಗೈಸ್. ಏ ಬಾಕ್ಸ್ ತೋರಿಸಿ.
ಬಾಕ್ಸ್ ಬಾಕ್ಸ್ ತೋರಿಸಿ ಬೇಗ.
ನೀವು ತಪ್ಪು ತಿಳ್ಕೊಬೇಡಿ ಗೈಸ್, ಇದು ಏನು ವಿಡಿಯೋ ಅಂತ ನೀವು ತಪ್ಪು ತಿಳ್ಕೊಬೇಡಿ ಗೈಸ್.
ಗೈಸ್, ಇದನ್ನ ನೋಡ್ಬೇಕು ನೀವು.
ಸರ್ ನೀವು ಗೈಸ್ ನೀವು ತಪ್ಪು ತಿಳ್ಕೊಳ್ಳೇಬೇಡಿ, ನಾವು ಒಳ್ಳೆ ಮಕ್ಕಳು. ಅದು ಓಪನ್ ಮಾಡಿದ್ರೆ ನೀವೇ ಶಾಕ್ ಆಗ್ತೀರಾ.
ಹತ್ತಿಗೆ
ಅಯ್ಯೋ, ಏನು ಗೊತ್ತಾಗಿಲ್ಲ ಈಗ.
ಇರು ಇರು, ಅಲ್ಲಿ ನೋಡಿ ನಾನೇನು ಮಾಡಿದ್ದೀನಿ, ಅಲ್ಲಾಡುತ್ತೆ ಅಂತ.
ಎ ಪ್ಲಸ್ ಮಾಡಿಟ್ಟೋಳೆ
ಇದೊಳ್ಳೆ ಬೊಳೆ ಥರ ಫೀಲ್ ಆಗ್ತಿದೆ ನನಗೆ.
ಲೇ ಬೊಳೆ ಅಂತೆ ಮಚ್ಚ,
ನೋಡಿ ಮಾಡಿರೋದು.
ನಿನ್ನ ಕಾಫಿಗೆ.
ನಿನ್ನ ಕಾಫಿಗದು.
ಚೆನ್ನಾಗಿದೆ,
ಕ್ಯೂಟ್ ಆಗಿದೆ ಅಂತ ತಗೊಂಡ್ವಿ.
ಹಾಂ,
ಹೌದು, ಚೆನ್ನಾಗಿದೆ. ಆ್ಯಕ್ಚುಲಿ ಕ್ಯೂಟ್ ಆಗಿದೆ ಕಲರ್.
ಇದ್ರ ಹಿಂದೆ ದೊಡ್ಡ ಕಥೆನೇ ಇದೆ, ಹೇಳ್ತೀವಿ ಆಮೇಲೆ.
ಕ್ಯೂಟ್ ಆಗಿದೆ ಅಲ್ಲ, ನಮಗೂ ಕಲರ್ ಇಷ್ಟ ಆಯ್ತು ಅಂತ ತಗೊಂಡ್ವಿ.
ಎಸ್, ನನಗೂ ಕಲರ್ ಇಷ್ಟ ಆಯ್ತದು.
ನಾನು ಇದೆಲ್ಲ ಇಬ್ರು ಒಟ್ಟಿಗೆ ಹೋಗಿ ತಗೊಂಡಿದ್ದು ನಮಗೆ.
ಇದು ಪರ್ಫೆಕ್ಟ್. ಹೌದಾ? ಓಕೆ, ಯಾವ ಇದನ್ನೆಲ್ಲ ಮಾಡಿದ್ರಿ ನಂಗೆ
ತೆಗಿ ತೆಗಿ, ಅದು ಯಾವುದು ನೋಡು.
ನಂಗೆ ಪುರ್ಸೊತ್ತಂತೂ ಇರಲಿಲ್ಲ.
ಅರ್ಥ ಆಗ್ ದಿನ ಅಲ್ಲ, ದಿನ ಬೆಳಗಾದ್ರೆ ನನ್ನ ಜೊತೆ ಅವಳು ಕಾಲೇಜಿಗೆ ಬರ್ತಾಳೆ.
ಅದೇ
ಗ್ಯಾಪ್
ನಮ್ಮದು ಗ್ಯಾಪ್ ಗೊತ್ತಲ್ಲ, ಸೈಕಲ್ ಗ್ಯಾಪು.
ಒಂದು ದಿನ ಸಾಲದ, ಆ ದಿನ ಯಾವುದು ಅಂತ ನಿನಗೆ ಐಡಿಯಾ ಕೂಡ ಇರಲ್ಲ.
ಓಕೆ,
ಏನೋ ಮಾಡ್ಬೇಕಲ್ಲಮ್ಮ ದೊಡ್ಡವ್ರ ಬರ್ತಡೆ.
ಹಾಂ,
ಏನಮ್ಮ
Miss India birthday.
ನೀನು ಅಷ್ಟು ಫ್ರೀ ಮಾಡ್ಕೊ, ಇನ್ನು
ನಿಜ ಇಲ್ಲ ಗೈಸ್, ನಂಗೆ
Miss India ಅಲ್ಲಮ್ಮ, ಮಿಸ್ ಇಂಡಿಯಾ.
ಅಷ್ಟು ಮಾತ್ರ ಫ್ರೀ ಮಾಡ್ಕೊಂಡಿಲ್ಲ ನಿನಗೆ.
ಹಾಂ,
ಅವ್ರು ನೋಡಿದ್ರೆ ಅವ್ರು
ಎಲ್ಲ ಕಡೆಯಿಂದ ನನ್ನ ಫ್ರೆಂಡ್ ನನ್ನ ಹತ್ರ ಇರೋದು ಬಿಡಿ, ಇವಳನ್ನ ಕೇಳ್ತಾರೆ ಉಳಿತಾ ಇಲ್ವಾ ಗೈಸ್, ನಾವು ಬೇಡವಂತೆ, ನಮ್ಮ ಫ್ರೆಂಡ್ ಬೇಕಂತ. ಅಲ್ಲ
ಎಂಥ ಕಾಲ ಬಂತು ಗೈಸ್ ನಮಗೆ.
ಇವಳಿಗೆ ಅದನ್ನ ಬೇರೆ ಬಂದು ನಾವು ಹೇಳ್ಬೇಕು, ಹಿಂಗೆ ಹೇಳಿದ್ರು ಹಿಂಗೆ ಅಂದ್ರು.
ಇವತ್ತೇ ತೆಗಿತೀಯ ಅದನ್ನ? ಹರಿದು ಬಿಸಾಕೆ, ನಾನೇ ಪ್ಯಾಕ್ ಮಾಡಿರೋದು.
ನೀನು ಅವಳಿ ನೀನು ಅಲ್ದಿರೋಷ್ಟು ಆಗೋಷ್ಟು ಟೇಪ್
ಇಲ್ಲಿ ನೋಡು, ಶ್ರೇಯಾ ಬೀಯಿಂಗ್ ಶ್ರೇಯಾ ಆಗೋಯ್ತು.
ಶ್ರೇಯಾ
ಗೈಸ್, ಇದನ್ನ ಹೆಂಗ್ ಮಾಡಿದಾಳೆ ಅಂದ್ರೆ ಇವಳು.
ಲೇ ವರ್ಷೆ ಒಂಚೂರು.
ಇಲ್ಲಿ ನೋಡಿ ಏನೇನು ಮಾಡಿಸ್ಕೊತಾಳೆ, ಸೇವೆ ಮಾಡೋ ಅನ್ಕೊಂಡ್ಕೊಳ್ಳೋಣ.
ಏನು ಒರ್ಸೋಕೆ ಏನಾಗ್ಬೇಕು ಗೈಸ್?
ಫೈನಲಿ ಗೈಸ್, ಫೈನಲಿ ತೆಗ್ದೆ ನಾನೇ.
ಇದ್ಯಾರ್ದು ಹೇಳಲೇ ಇಲ್ಲ?
ಇದು
ಅಲ್ಲ, ರಾಂಗ್.
ಅಷ್ಟು ರಾಂಗ್ ಹೇಳ್ತೀನಿ.
ಸದ್ಯ ಸದ್ಯ ಒಂದಾದ್ರೂ ರಾಂಗ್ ಹೇಳಿದ್ಲು ಅವಳ್ದು.
ನಂದು ಯಾವ್ದೋ ಮಗು ಕೊಡೋದು.
ಲೇ ಸುಮ್ಮನಿರೇ ಲೇ.
ಏನು ಪೇಂಟಾ?
ಅದು ಯಾರ್ದು ಯಾರ್ದದು?
ಯಾರ್ದದು?
ಇದು ಶ್ರೇಯ ಅದು.
ರಾಂಗ್.
ಆದ್ರೆ
ಅಲ್ಲ, ಸೆಕೆಂಡ್ ರಾಂಗ್.
ಆಯ್ತು, ಹೋಗ್ಲಿ. ಇದು ಏನು?
ಓಪನ್ ಮಾಡು.
ಅದು ನಾನು ಹೇಳಿದ್ದು ಏನು ಏನೋ ಪೇಂಟಿಂಗ್
ಓಪನ್ ಮಾಡು, ತೆಗೆದು ನೋಡಿದ್ರೆ ಗೊತ್ತಾಗುತ್ತಪ್ಪ. ಎಲ್ಲ ನಮ್ಮನ್ನ ಕೇಳಿದ್ರೆ
ರಾಂಗ್ ಹೇಳಿದ್ರೆ ಇಬ್ರು ಓ ರಾಂಗ್
ರಾಂಗ್ ಹೇಳಿದ್ರು ಗೈಸ್. ಶ್ರೇಯಾ ಅಂತ ಎಲ್ಲ ಶ್ರೇಯಾದೇ ಅಂತೆ. ನಾನೇನೋ ಕೊಟ್ಟೆ ಇಲ್ಲ, ಹಿಂಗೆಲ್ಲ ಅಂಡರ್ ಎಸ್ಟಿಮೇಟ್ ಮಾಡ್ತಾಳೆ ಅನ್ಕೊಂಡಿರ್ತಾರೆ.
ಅವಳಿಗೂ ಅದು ಅವಳಿಗೆ ಏನಕ್ಕೆ ಶ್ರೇಯ ಅಂತಂದರೆ ಅವತ್ತಿದು
ಗೈಸ್, ನಾನು ಕರೆಕ್ಟಾಗಿ ಗೆಸ್ ಮಾಡಿದ್ದೀನಿ. ಇವರಿಬ್ರು ಅದನ್ನೆಲ್ಲ ಹೇಳಲ್ಲ, ನಾನು ಕರೆಕ್ಟಾಗಿ
ಅವಳಿಗೆ ನೀನು ಹೇಳಿದ್ದೆ, ಅದೇ ನನಗೆ
ಆ ನಾನು ಆ ಇದ್ರಲ್ಲೇ ಅವಳು.
ಅವತ್ತು ಅವಳನ್ನ ಇಪ್ಪತ್ತು ಸತಿ ಕೇಳಿದ್ದೀನಿ ನಾನು.
ಇವ್ರು ಇಪ್ಪತ್ತು ಸತಿ ಕೇಳ್ತಿದ್ದಾರೆ, ಕೇಳ್ತಿಲ್ಲ.
ಗೈಸ್, ಅದಕ್ಕೆ ನಾನೇನು ಗೊತ್ತಾ, ಒಂದ್ಸತಿ ಕೇಳ್ಬಿಟ್ಟು ಎರಡನೇ ಸತಿ ಕೇಳ್ಬಿಟ್ಟು ಸುಮ್ಮನೆ ಬಿಡಬೇಕು. ಎಕ್ಸ್ಟ್ರಾ ಕೇಳ್ಬಿಟ್ರೆ ಡೌಟ್ ಬಂದ್ಬಿಡುತ್ತೆ.
ಓಕೆ, ನಿಂಗೆ ಅದು ಇಷ್ಟ ಆಯ್ತಾ?
ಇಷ್ಟ ಆಯ್ತಾ?
ಪೇಂಟಿಂಗ್ ಯೂಸ್ ಆಗುತ್ತೆ.
ಹಾಂ.
ನಂಗೆ ತಲೆ ಓಡ್ತಾ ಇರ್ಲಿಲ್ಲ.
ಹಾಂ, ಇವಾಗ ಇದು ಕಹಾನಿ ಮೇ ಟ್ವಿಸ್ಟ್.
ಇದೇನಿದ್ರು ನೀನು
ಇದು ನಿಮ್ಮ ಶ್ರೇಯ.
ಏನಂತ ಗೊತ್ತಾಗ್ತಾ ಇಲ್ಲ.
ತೆಗಿಯೋ ಫುಲ್ ಮಚ.
ಇನ್ನೇನ್ ಬಿಡ್ತಿದ್ದೀರಾ?
ಏ, ಏನೇನೋ ಇದೆ ಕಣೆ. ಹುಡುಗಿರ್ಗೆ ಇನ್ನೇನೇನು ಕೊಡ್ಬೋದು? ಇಷ್ಟೇ ಇರೋದಲ್ಲಿ ಇನ್ನೇನಿಲ್ಲ.
ಅದೇನು ತೀರಾ ಏನು?
ಲೇ, ಅದದಲ್ಲ, ನೋಡ್ತಾ ಇರು, ಗೊತ್ತಾಯ್ತಾ?
ಗೊತ್ತಾಯ್ತಾ ನಿಮಗೆ ಬಾಕ್ಸ್ ಚೇಂಜ್ ಮಾಡಿರ್ತೀಯ ಅಂತ?
ಇಲ್ಲ ಇಲ್ಲ.
ಇದು ನೋಡ್ಬಿಟ್ರೆ ನನಗೆ ನೋಡಿ.
Both of you.
ಹಾ.
ಏನ್ ಮಾತಾಡ್ಕೋತೀಯೋ ನಿಮ್ಗೆ ಅರ್ಥ ಆಗ್ತಿಲ್ಲ.
ಅಯ್ಯೋ ಅಯ್ಯೋ, ಹಾ.
ನಿಮ್ಗೆ ಅರ್ಥ ನೋಡಿ, ಹೆಂಗ್ ನೋಡ್ಕೊಂಡು ನೋಡಿ, ಆಕಾಶ ಭೂಮಿ ಒಂದಾಗೋ ಥರ ನೋಡ್ಕೊಂಡು.
ಯೂ ತಗಿ ತಗಿ ತಗಿ, ಅದನ್ನ ತೆಗಿ.
ನಂಗೆ ಇದ್ರಲ್ಲೇ ಗೊತ್ತಾಗ್ಬಿಡ್ತದೆ.
ಇವಳು ನೋಡು.
ಇರಿ ಇರಿ, ಹಿಂಗ
ಇವರ ಗಿಫ್ಟ್ ಇದು.
ಅಷ್ಟೇ ಅಷ್ಟೇ ಅಷ್ಟೇ. ಅದು ಅಲ್ಲಾಡ್ಬಾರ್ದು ಅಂತ ಇಟ್ಟಿದ್ದು ಅಷ್ಟೇ. ಅದು ಇಲ್ಲಿ ಗೈಸ್, ಅದು ಲೈಟ್ ಆನ್ ಮಾಡಬೇಕು, ಅದು ಲೈಟ್ ಆನ್ ಇರೋದು ಅಲ್ಲ.
ಇದು ಹೆಂಗೆ ಅರ್ಥ ಅಲ್ಲ, ಅರ್ಥ.
ಮೂನು ಮೂನ್ ಮೂನು ಅದನ್ನ ಫೋಟೋ ತೋರಿಸ್ತೀನಿ ಬಿಡೋದು ಹೆಂಗ್ ಬರ್ತದೆ.
ಓ ಗೈಸ್, ಓಕೆ, ಇದು ಲೈಟ್ ಆನ್ ಮಾಡ್ಬೇಕು.
ಲೈಟ್ ಆನ್ ಮಾಡ್ಬೇಕು, ಇಲ್ಲಿ ಪ್ಲಗ್ ಇಲ್ಲ ಗೈಸ್.
ಯೆಲ್ಲೋ ಕಲರ್ ಬರುತ್ತೆ.
ಎಲ್ಲೂ ಪ್ಲಗ್ ಅಲ್ಲಿತ್ತು.
ಎಲ್ಲೋ ಆದ್ರೆ ನಾವಲ್ಲಿಲ್ಲ.
ಬೇಡ, ಅಲ್ಲಿ ಬೇಡ.
ಈ ಬಟ್ನಲ್ಲಿ ಲೈಟ್ ಬರುತ್ತೆ.
ಓಕೆ, ಇಷ್ಟೇ ಗಿಫ್ಟ್ಸ್.
ಇಷ್ಟೇ ಗೈಸ್ ಗಿಫ್ಟ್ಸು.
ಇಷ್ಟೇ ಅಲ್ಲ, ಇಷ್ಟೊಂದು ಇಷ್ಟೇ.
ಇಬ್ರು ಸೇರಿಸಿ ಇಷ್ಟೇ.
ಹಾಂ, ಚಾಕ್ಲೇಟ್
ಚಾಕ್ಲೇಟ್ ಯಾರಿಗೆ?
ಅದ್ ನಿಂಗೆ ನಿಂಗೆ ನಿಂಗೆ.
ಚಾಕ್ಲೇಟು ಒಂದು ಗಿಫ್ಟ್ ನನ್ನ ಪ್ರಕಾರ.
ಅಷ್ಟೇ, ಮುಗೀತು.
ಅಷ್ಟೇ, ಮುಗೀತು.
ಇಷ್ಟೇನಂತೆ.
ನಮ್ಮ ಪ್ರಕಾರ ಏನೋ ನಿನಗೆ ಖುಷಿ ಆದರೆ ಸಾಕು, ಅದು ಬಿಟ್ಟರೆ ಏನಿಲ್ಲ.
ನಿನ್ ಪ್ರಕಾರ ಹೋದ್ರೆ ಏನು ಅರ್ಥವೇ ಇಲ್ಲ. ನನ್ನ ಪ್ರಕಾರ ಚೆನ್ನಾಗಿದೆ.
Okay, we happy that you happy ಅಷ್ಟೇ. So once again happy birthday. ಏನು ನಮ್ಮ ಜಾಗಕ್ಕೆ ಮತ್ತೆ ಬಂದಿದ್ದಾಳೆ. ಟ್ವೆಂಟಿ ಮುಗೀತು ಮಗುದು ಕೂಡ. ಫಸ್ಟ್ ಇವಳ್ದು ಮುಗೀತು, ನಂದಾಯಿತು, ಇವಾಗ ಇವಳ್ದು.
ನನ್ನ ಫಸ್ಟು ಆಮೇಲೆ
ನಾನೇ ಲಾಸ್ಟ್ ಯಂಗೆಸ್ಟ್ ಇಗ್ಲು
ಅಯ್ಯೋ, ಇಲ್ಲ, ಟ್ವೆಂಟಿ ಕಂಪ್ಲೀಟ್ ಆಯಿತು, ಬಂದು ನಮ್ಮ ಝೋನ್ಗೆ. So it's done.
ಇವಾಗ ಮೂರು ಜನನೂ ಒಂದೇ.
ಕೇಕ್ ಇನ್ನು ಮೂರಿದೆ, ಅದು ಖಾಲಿ ಆಗಬೇಕು ಅಷ್ಟೇ ಗಾಯ್ಸ್.
ಆಮೇಲೆ ತಿನ್ನೋದು ಅಷ್ಟೇ.
ಇವಳು ಬರ್ಡೇ ಮುಗೀತು ಇಲ್ಲಿಗೆ. ಬಾಯ್ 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 ಬಾಯ್.
ಬಾಯ್ ಬಾಯ್.
ನನ್ನ ಕಡೆಯಿಂದನೂ ಬಾಯ್ ಬಾಯ್. ವ್ಲಾಗ್ ಮಾಡೋದು ಕಲ್ತ್ಬಿಟ್ಟಿದ್ದೀನಿ, ಬ್ಯಾಕ್ ಕ್ಯಾಮ್ರಾ.
ಗೊತ್ತಾಯ್ತು.
ಒಂಥರ ಬೀಳ್ತಿ. ಇವಳ್ದು ಬರ್ಡೇ ಸ್ಪೆಷಲ್ ಆಗಿತ್ತು, ಚೆನ್ನಾಗಿತ್ತು. ಬೆಳಗ್ಗೆ ಫ್ಲಾಪ್ ಆಗುತ್ತೆ ಅಂದ್ಕೊಂಡ್ವಿ ದೇವರಾಣೆ, ಆದರೆ
ನಿಲ್ಸಿ.
ಓಕೆ ಬಾಯ್. ನಾನಿಲ್ಲ. ಆ ಫೋಟೋ ತೋರ್ಸ್ ಮಚ್ಚ, ಒಂದು ನಿಮಿಷ ಫೋಟೋ ತೋರಿಸೆ, ಫೋಟೋ ತೋರಿಸಿ.
ಬರೋ
ಇರಿ ಗೈಸ್, ಇವಾಗ ಒಂದು ಫೋಟೋ ಶೂಟ್ ಮಾಡ್ಕೊಂಡಿಲ್ಲಿ.
ಸುಮ್ಮನೆ ಮಾನ.
ಬಟ್ ಈ ಜಾಗ ಚೆನ್ನಾಗಿದೆ ಅಲ್ವಾ?
ಅಲ್ವಾ? ಹ್ಞೂ, ಬಟ್ ಸೆಟಪ್ ಚೆನ್ನಾಗಿ ಮಾಡಿದಾರಲ್ಲ.
ಯಾವ್ದು ಅವಳ ಫೋಟೋನಾ?
ಹಾಂ ಶ್ರೇಯಾ
ನೋಡಿ ಗೈಸ್,
ಕುತ್ಕೋ ಕುತ್ಕೋ ಕುತ್ಕೋ, ಸಮಾಧಾನ ಕುತ್ಕೋ. ತೋರ್ಸು ತೋರ್ಸು. ಇಲ್ಲಿ ನೋಡಿ ಗೈಸ್, ಆಲ್ಮೋಸ್ಟ್ ಇರಿ ಇರಿ, ಇಲ್ಲಿ ನೋಡಿ, ಇದೇ ಫಿಗರ್ ಇಲ್ಲಿದೆ.
ಅಲ್ಲಿ ನೋಡಿ ಗೈಸ್.
ಇರಿ, ಇಲ್ಲಿ ನೋಡಿ, ಇದು ಇವಳು ಇವಳು ಚೆನ್ನಾಗಿದ್ದಾಳೆ ಇದರಲ್ಲಿ. ಇದು ಕಲರ್ ಇದ್ದಾರೆ ಗುರು. ನಾವೇನು ಗುರು ಪಾಪ ಮಾಡಿದ್ದೀವಿ
ಲೇ
ಅದು ರೆಡ್ ಬದಲು ಬೇರೆ ಕಲರ್ ಇದ್ರೆ ಅವರು ಚೆನ್ನಾಗಿ ಕಾಣಿಸ್ತಿದ್ರು.
ನಾವು ನಾವೆಲ್ಲ ಟ್ರೀಟ್ ಕೊಡ್ಸಿದ್ದಾರೆ, thank
ಎರಡು
ಹಾ, ಎರಡನೇ ಔಟ್ಫಿಟ್ ನಂಗೆ ಇಲ್ವೇ ಇಲ್ಲ ಫೋಟೋ.
you. ಏ ಮುಚ್ಚ್ರೆ ಫೋಟೋ ಎಷ್ಟು ಇಟ್ಸ್ ಫೋಟೋ ಇಡ್ಸ್ಕೋತೀರ?
ಅದನ್ನ ಹಾಕೋಬ.
ಏನ್ ಬಿತ್ತೆ
ನಂದು ನಾನು ಹೆಲ್ಮೆಟ್ ಬೀಳ್ಸೋರು ಇಬ್ರು ಸೇರ್ಕೊಂಡು. ಇದೆಲ್ಲ ತಿನ್ಬಿಟ್ಟು ಹೊರಡ್ತೀವಿ ಅಷ್ಟೇ.
ಪಕ್ಕದ ಟೇಬಲ್.
ಟೈಮ್ ಎಷ್ಟಾಗಿದೆ? ಸಿಕ್ಸ್ ಸಿಕ್ಸಾ?
ಹಾ, ಸಿಕ್ಸ್ ನೈನ್.
ಸಿಕ್ಸ್ ನೈನ್ ಆಗಿದೆ.
ಅಷ್ಟು ಸರಿ ಹೋಗುತ್ತೆ.
ಸರಿ ಹೋಗುತ್ತೆ ನಾವು ಹೋಗೋಷ್ಟರಲ್ಲಿ.
ಹೆಂಗೋ ಫೋಟೋ ಮುಗೀತು.
ನಾನು ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ ಗೈಸ್, ಇವಾಗ ತಿಂತೀನಿ.
ನಾವು ಮೂರು ಜನ ಸಿಕ್ತು, ಅಲ್ಲಿ ಚೆನ್ನಾಗಿದೆ.
ಹಾ, ಸಾಕು. ನಂಗೆ ಅದೊಂದು ಬೇಕಿತ್ತು.
ಓ, ಹಿಂಗ್ ವಿಡಿಯೋನಾ?
ಹಾ, ಅಲ್ಲ, ಮೂರ್ ಜನದ್ದು ಒಟ್ಟಿಗೆ ಒಂದ್ ಬೇಕಿತ್ತು.
ಹಾಂ, ಇವಾಗಾಗಿದೆ.
ಓ ಹಂಗೆ.
ತಿನ್ನಮ್ಮ ಫಸ್ಟು.
ನಾವು ಮೂರು ಜನ ಜಾಸ್ತಿ ಇಲ್ಲ ಬಿಡು. ಲಾಸ್ಟ್ ಟೈಮ್ ಅಮ್ಮ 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 ಅಮ್ಮ.
ಇದ್ರದ್ದು ಫೋಟೋ ಸೆಷನ್ ನಡೀತದೆ.
ಓ, ಗೊತ್ತಾಯ್ತಾ? ಇಷ್ಟ್ ದಿನ ತಾವು ಮಾಡ್ತಿದ್ರಿ.
ಹಾಂ, ಇವಾಗೇನೋ ಹೇಳ್ತಾಳೆ ದೊಡ್ಡದಾಗಿ. ಕೊಡ್ಸೋಳೆ ತಿಂತಾ ಇದ್ದೀವಿ.
ಎಸ್ ಎಸ್, ಟ್ರೀಟ್ ಕೊಡ್ಸಿದ್ದಾಳೆ.
ನಾನು ಮಧ್ಯಾಹ್ನ ಆದ್ರೆ ಏನು ಊಟ ಮಾಡಿಲ್ಲ, ಯಾಕಂದ್ರೆ ಟೈಮ್ ಇರಲಿಲ್ಲ.
Thank you.
ರವ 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 ಅಂತ ಬಂದೆ. ಇವಳು ಯಾಕೆ ಕೊಡ್ಸಾಳು ಕೆಲಸ ತಿಂತೀನಿ ಅಷ್ಟೇ. Thank you.